ಯಾಕೆ? ನಿಮ್ಮ ಯಜಮಾನ್ರು ಇದಾರ ಇಲ್ವಾ?
ಇಲ್ಲ ರೀ, ನಮ್ಮ ಯಜಮಾನ್ರು ಮ್ಯಾಕ್ ಹೋಗ್ಯಾರ.
ಮ್ಯಾಕ್ ಹೋಗಾರ.
ಹಾಂ, ಶೂಟಿಂಗ್ ತೆಗಿಲಕ್ಕೆ ಹೋಗ್ಯಾರ.
ಏನಕ್ಕೆ? ಇದ್ರಾ?
ರಾಣಿ ಥರ.
ರಾಣಿ ತರ
ಯಾರಂತ ಹೊಲ್ದ ಕೆಲಸ ಹಚ್ಚದ್ರಿ.
ಎಲ್ಲೂ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಮನುಷ್ಯನ.
ಏನಂತ ಮಾನಪ್ಪ ಲವ್ you ಅಂತನಾ? ಓ ಹಾಯ್ Mallamma, ಏನ್ರಿ ಎಲ್ಲೋಗಿದ್ರಿ ಇಷ್ಟು ದಿನ?
ಹಾಯ್ hi ರೀ.
ಇಲ್ಲಿ ನೋಡಿ ಫಸ್ಟ್, ಆಮೇಲೆ
ಊರಿಗೆ ಹೋಗಿದ್ದೇವ್ರಿ. ಏನು ಮಾಡಕ್ರಿ, ಊರಲ್ಲಿ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಮುಗಿಲಾರ್ದೆ.
ಮತ್ತೆ. ನಮಸ್ಕಾರ.
ನಮಸ್ಕಾರ.
ತಲೆ
ಹಾಯ್ ರೀ.
ಹೆಂಗಿದ್ದೀರಾ?
ಆರಾಮಿವಿ ನೋಡ್ರಿ, ನೀವು ಹೆಂಗಿದ್ದೀರಿ?
ನಾನು ಒಂದ್ ವಾರದಿಂದ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಬಂದು ಬಂದು ಹೋಗ್ತಾ ಇದ್ದೀನಿ.
ಹ್ಞೂ ರೀ, ಒಂದು ವಾರ ಆಯ್ತು ರೀ ಊರಿಗೆ ಹೋಗಿ.
ನೀವು ನೋಡಿದ್ರೆ ಒಂದ್ ವಾರದಿಂದ ನನ್ನ ಆಟ ಆಡಿಸ್ತಿದ್ದೀರಲ್ಲ.
ಏನು ಮಾಡಕ್ರಿ,
ಇವತ್ ಬರ್ತೀನಿ ನಾಳೆ ಬರ್ತೀನಿ, ಇವತ್ ಬರ್ತೀನಿ ನಾಳೆ ಬರ್ತೀನಿ.
ಏನನ್ ಸುಳ್ಳು ಹೇಳ್ಬೇಕಲ್ರಿ ಊರಿಗೆ ಹೋದಿಂದ.
ಹೌದಾ?
ಹ್ಞೂ, ಹಬ್ಬ ಜೋರು.
ಮತ್ತೆ ಹಬ್ಬ ಎಲ್ಲ ಜೋರಾ? ಏನ್ ತಂದಿದ್ದೀರಾ?
ಕರ್ಸಿಕೆ ತಂದಿರಿ, ಉಂಡೆ ತಂದೀವ್ರಿ, ರೊಟ್ಟಿ ತಂದೀವಿ.
ಎಲ್ಲ ತಂದಿದ್ದೀರಾ?
ಹಾಂ, ಏನು ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡ್ದಷ್ಟು.
ನಾಳೆ ಒಂದು ವಿಡಿಯೋ ಮಾಡೋಣ ಅಲ್ಲ, ಏನೇನು ಅಂತ.
ಹಾಂ, ನಾಳೆ ಬರ್ರಿ. ಹಾಂ, ನಾಳೆ ಬರ್ರಿ.
ಅದೇ ಒಂದು ಟೆಂಪಲ್ಗೆ ಹೋಗೋಣ ಮಲ್ಲಮ್ಮ, ಬಂಡಿ ಕಾಳಮ್ಮ ಟೆಂಪಲ್ ಅಂತ ಕೇಳಿದೀರಾ?
ಹಾಂ, ಹೋಗಮ್ ನಡ್ರಿ. ಅದಕ್ಕೆ ಕೇಳಿವ್ರಿ, ಆದ್ರೆ ನೋಡಿಲ್ಲ ರೀ ಅದು.
ದೃಷ್ಟಿ ಎಲ್ಲ ತೆಗಿತಾರೆ, ನಿಮ್ಗೊಂದು ದೃಷ್ಟಿ ತೆಗ್ಸೋಣ ಅಂತ.
ಅಲ್ಲ ರೀ, ಏ ನನಗೆ ದೃಷ್ಟಿ ಆಗ್ತದ್ರಿ.
ಹಾ, ಯಾಕೆ ಆಗಲ್ವಾ? ನಿಮಗ್ ದೃಷ್ಟಿ ಆಗತ್ತೆ. ತುಂಬಾ ಜನ ಕೇಳ್ತಾರೆ ಮಲ್ಲಮ್ಮ ಎಲ್ಲಿ, ಮಲ್ಲಮ್ಮ ಎಲ್ಲಿ.
ಏ ಆಗಲ್ಲ ರೀ. ಈ ಎದ್ರಣ ರೀ ಇದು,
ಯಾಕೆ ದೃಷ್ಟಿ ಆಗ್ಬಾರ್ದು ನಿಮಗೆ? ಗೊತ್ತಿಲ್ಲ ಅದು ಅಲ್ಲ.
ಎದ್ರಣ ರೀ ಇದು.
ಸೊ ನಿಮ್ ದೃಷ್ಟಿ ತೆಗಿಯೋಣವಾ?
ಏ ಬ್ಯಾಡ್ರಿ.
ಯಾಕೆ?
ಅದನ್ನ ತಿನ್ಬಾರ್ದು ಮಲ್ಲಮ್ಮ, ಹಣ್ಣು ಹಣ್ಣು ತಿನ್ಬೇಕು, ಹಣ್ಣು ತಕೊಂತಿ
ಸಿಕ್ ಸಿಕ್ಕಿದೆಲ್ಲ ತಿಂದ್ರೆ ಹಂಗೆ ಆಗತ್ತೆ. ಸಿಕ್ ಸಿಕ್ಕಿದೆಲ್ಲ ಹಣ್ಣು ಕದ್ದು ತಿಂದ್ರೆ ಹಂಗೆ ಆಗತ್ತೆ ಅಲ್ಲ.
ಹಣ್ಣು ತಿನ್ಬೇಕು ಮಲ್ಲಮ್ಮ, ಕೊಟ್ಟು.
ನಿಮ್ದು ದೃಷ್ಟಿ ತೆಗಿಯೋಣ?
ಏ ಬ್ಯಾಡ್ರಿ, ನಮಗೆ ದೃಷ್ಟಿ ಆಗ್ತದ ನೋಡ್ರಿ.
ಯಾಕೆ?
ನಾವೆಲ್ಲ ಕರ್ಗಿವಿ, ಕದ್ದೆ ಮುದ್ದೇವಿ, ಹಂಗೆ ನಮಗೆಲ್ಲ ದೃಷ್ಟಿ ಆಗ್ತದ.
ನೀವು ಒರಿಜಿನಲ್ ಮಾಸ್ಟರ್ ಪೀಸ್. ನೀವು
ನಾವೇ ನಂಬಿರಿ ದೃಷ್ಟಿ ಮಾಡಂಗಿವಿ.
ಮಾಸ್ಟರ್ ಪೀಸ್ ನೀವು.
ನಮಗ್ ದೃಷ್ಟಿ ಮಾಡತ್ತಾರ.
ಇದು ತಿನ್ನಿ ನೋಡಿ,
ಏ ಅಲ್ಲ ರೀ,
ಇಲ್ಲ ಇಲ್ಲ, ಅದ್ ಚೆನ್ನಾಗಿದೆ.
ಇದು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನೀವು ಕಾಯಿ ತಿನ್ಕೊಂಡು ಬುರ್ರ ಬುರ್ರ.
ಏನ್ ಮಾಡಿದ್ರು?
ಅದೇ
ಹಾರಿಸಿದ್ರ? ತಲೆಗೆ ಹಾಕೊಳ್ಳಿ,
ಓಡಂದ್ರಿ, ಆಕಿನ್ಕಿಂತ ಮುಂದೆ ಓಡೇವಲ್ಲ, ಮತ್ತೆ ಹಿಂಗೆ ಮಾಡಿದ್ರು.
ಎಷ್ಟ್ ಮಾಡಿದ್ರಿ?
ಸುದೀಪ್ ಸರ್ಗೆ ಹೇಳೋದು ಇದನ್ನೇ ಇವ್ರಿ ಅಂತ್ರಿ.
ಹಿಂಗೆ ಟಚ್ ಮಾಡಿ.
ಇವ್ರಿ.
ಅಲ್ಲಿ ಹೋಗಿ ಬರ್ತೀವಿ.
ಬನ್ನಿ.
ನಿಮ್ದು ಮದುವೆ ಯಾವಾಗ ಆಯ್ತ್ರಿ?
ಏ, ನಮ್ಮ ಮದ್ವೆ ನಮ್ಗೇನು ಗೊತ್ತನ್ರಿ ಅದು? ಅದು ನೆನಪಾಯ್ತು ರೀ.
ನೆನಪೇ ಇಲ್ವಾ? ಹ್ಮ್.
ಇಂಥ ದೇಟ ಇಂಥದ್ದು ಅಂಥದ್ದು ಗೊತ್ತನ್ರಿ.
ನಿಮ್ಗೆ ಎಷ್ಟು ವಯಸ್ಸಾಗಿತ್ರಿ ಅವಾಗ?
ಅವಾಗ 15.
ಅದು ನೆನಪಿದ್ಯಾ?
ಹಾಂ, 15 ವರ್ಷಕ್ಕೆ ಮಾಡ್ಯಾರ ನಮ್ಮ ಮದುವೆ.
ಹೌದಾ?
ಹಾಂ, ಅಷ್ಟೇ.
ಹ್ಮ್.
ಬೇಗ ಹಂಗೆ ದೊಡ್ಡವರಾಗ ಶುರು ಮಾಡಿಬಿಡ್ತಾರೆ.
ಇವಾಗ ಇದಾರಾ ನಿಮ್ಮ ಯಜಮಾನ್ರು? ಇದಾರಾ ಇಲ್ವಾ?
ಇಲ್ಲ ರೀ, ನಮ್ಮ ಯಜಮಾನ್ರು ಮ್ಯಾಕ್ ಹೋಗ್ಯಾರ.
ಮ್ಯಾಕ್ ಹೋಗಾರ.
ಹಾಂ, ಶೂಟಿಂಗ್ ತೆಗಿಲಕ್ಕೆ ಹೋಗ್ಯಾರ.
ಏನಕ್ಕೆ? ಅಂದ್ರೆ ನೀವು ಹೀರೋಯಿನ್?
ಹ್ಞೂ ರೀ, ನಾವು ಹೀರೋಯಿನಿ ರೀ.
ಅಂದ್ರೆ ಅದೇ ನಾನಿನ್ನೂ ಯಾಕೆ?
ಇಲ್ಲ ರೀ, ಈಗ ಆಗಲ್ಲ ರೀ. ನಾವು ಅಲ್ಲಿಗೆ ಹೋದಿಂದ ಆತೀವಿ ರೀ.
ಅಲ್ಲಿ ಹೋದ್ಮೇಲೆ ಹೀರೋಯಿನ್ ಆಗ್ಬಿಡ್ತೀರಾ?
ಹ್ಞೂ, ಅಲ್ಲಿ ಹೋದ್ಮೇಲೆ, ಹಾಂ, ಅಲ್ಲಿಗೆ ಹೋದ್ಮೇಲೆ ಆತೀವಿ ರೀ.
ಹ್ಮ್.
ಇಲ್ಲಿ ಅವ್ನು ಬಿಟ್ಟು ಹೆಂಗೆ ಆಲಕ್ಕೆ ಬರ್ತದೆ ರೀ? ಹೀರೋ ಬೇಕಲ್ರಿ.
ಅಲ್ವಾ? ಹೀರೋ ಬೇಕಲ್ರಿ.
ಹ್ಞೂ
ಅಪ್ಪ ದೇವ್ರೇ, ಮಲ್ಲಮ್ಮನ ಜೊತೆ ಮಾತಾಡಂಗಿಲ್ಲ. ಓಕೆ, ಮದುವೆ ವಿಷಯ ಕೇಳ್ತೀನಲ್ಲ, ಇದು ಅದೇ ಹುಡುಗನ ಫಸ್ಟೇ ನೋಡಿದ್ರ ನೀವು?
ಹ್ಞೂ. ಇಲ್ಲ ರೀ, ನಾವು ನೋಡಿಲ್ಲ ರೀ.
ಮದುವೆ ಮಂಟಪದಾಗೆ ನೋಡಿದ್ರಿ?
ಹಾಂ, ತಾಳಿ ಕಟ್ಟಾಗ ನೋಡ್ತೀನಿ.
ತಾಳಿ ಕಟ್ಟುವಾಗನೇ ನೋಡಿದ್ದು.
ಹಾಂ,
ಅಲ್ಲಿ ತನಕ ಯಾರು ಏನು ಅಂತ ಗೊತ್ತೇ ಇಲ್ಲ.
ಇಲ್ಲ ರೀ.
ಹೆಂಗಿದ್ರು?
ಹೆಂಗಿದ್ರು, ಹೆಂಗನ್ಸಿದ್ರು ನಿಮ್ಗೆ ನೋಡುವಾಗ?
ಏ, ಚೆನ್ನಾಗಿದ್ರು, ನಮ್ಮ ಸಿದ್ಧ ಇದ್ದಂಗಿದ್ರು.
ಓ, ನಿಮ್ಮ ಮಗನ್ ತರಾನೇ ಇದ್ರಾ?
ಹಾಂ
ಸೊ ನಿಮಗೆ ಇಷ್ಟ ಆಗ್ಬಿಡ್ತು,
ಹಾಂ, ನಾನು ಕರೋನಕ್ಕಿಗೆ ಅವ್ನಿಗೆ ಇಷ್ಟ ಆಗೀನಿ.
ಹುಡುಗ ಚೆನ್ನಾಗಿದ್ದಾನೆ ಅಂತ.
ಅಲ್ಲಿ ಹಂಗೆ ಡ್ಯಾನ್ಸ್ ಮಾಡಕ್ಕೆ ಬರ್ತಾರೆ ಮದುವೆಯಾಗ.
ಹ್ಮ್.
ಹ್ಞೂ.
ಅಂದ್ರೆ ಎಷ್ಟು ಜನ ಬಂದಿದ್ರಿ ನಿಮ್ಮ ಮದ್ವೆಗೆ?
ಏ, ಭಾಳ ಮಂದಿ ಬಂದಿದ್ರಿ.
ಭಾಳ ಮಂದಿ ಬಂದಿದ್ರಾ?
ಹ್ಞೂ,
ಹ್ಮ್. ಹೆಂಗ್ ನೋಡ್ಕೊಳ್ತಿದ್ರು ನಿಮ್ಮನ್ನ ಫಸ್ಟ್ ಮದ್ವೆ ಆದ?
ಚೆನ್ನಾಗಿ ನೋಡ್ಕೊಂತಿದ್ರು.
ಚೆನ್ನಾಗಿ ನೋಡ್ಕೊಳ್ತಿದ್ರಾ?
ರಾಣಿ ಥರ.
ರಾಣಿ ತರ.
ಯಾರಂತ ಹೊಲ್ದ ಕೆಲಸ ಹಚ್ಚಿದ್ರು.
ಅದು ಚೆನ್ನಾಗಿ ನೋಡ್ಕೊಳ್ಳೋದಾ?
ಹ್ಞೂ, ಮತ್ತೆ ರೀ, ಹೊಲ್ದ ಕೆಲಸ ಹಚ್ಚಿ ಚೆನ್ನಾಗಿ ನೋಡ್ಕೊಂಡ್ರು.
ಹೋದ್ ದಿನಾನೇ ಹೊಲದ ಕೆಲ್ಸ.
ಹ್ಞೂ, ಹೋದ ದಿನ ಅಲ್ಲ ರೀ, ಮುಂದೆ ಒಂದು 2 ತಿಂಗಳು ಮನ್ಯಾಗ ಕುಂದ್ರಿಸಿದ್ದ ರೀ.
ಹಾ. ಹಾ.
ಅಲ್ಲಿಂದ ಮತ್ತು ನಮ್ಮ ಜಮೀನ್ಗೆ ಹೋಗಬೇಕಲ್ಲ ಕೆಲ್ಸಕ್ಕೆ.
ಹ್ಮ್. ಜಮೀನಿತ್ತ ಅವ್ರದ್ದು?
ಹಾಂ, ಕನ್ನಳ್ಳಿ ರೀ.
ಯಾವ ಊರದು? ಕನ್ನಳ್ಳಿ, ಸುರ್ಪುರ್.
ಹ್ಞೂ, ಸುರ್ಪುರ್ ರೀ. ಸುರ್ಪುರ್ ಹತ್ರ 30 ರೂಪಾಯಿ ಚಾರ್ಜ ರೀ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಅಲ್ಲೋಗಿ ಕೆಲಸ ಮಾಡ್ಕೊಂಡು ಚೆನ್ನಾಗೇ ಇದ್ರಿ. ಜಗಳ ಆಡ್ತಿದ್ರಾ?
ಹಾಂ, ಜಗಳ ಸಿಕ್ಕಾಪಟ್ಟೆ ಜಗಳ.
ಸಿಕ್ಕಾಪಟ್ಟೆ ಜಗಳ. ನೀವು ದೊಡ್ಡ ಜಗಳ ಗಂಟಿ ಅಲ್ವಾ?
ಹ್ಞೂ ಹ್ಞೂ. ನಾವು ಜಗಳ ಗಂಟೆ ಅಲ್ರಿ, ನಾವು ಜಗಳ ಗಂಟೆ ಅಲ್ಲ ರೀ.
ಹೊಡ್ತ ಬಿದ್ದಿದ್ವಾ? ಹೊಡ್ತ ಬಿದ್ದಿದ್ವಾ? ಒದೆ ಬಿದ್ದಿದ್ವಾ?
<laughs> ಎಲ್ಲ ಬಿದ್ದಾರಿ.
ಬಿದ್ದವ.
ಹಾಂ,
ನೀವು ಹೊಡೆದಿದ್ದೀರಾ?
ನಾವು ಹೊಡ್ತ್ರ ಅಷ್ಟೇ ಕತೆ.
ಕತೆ ಫಿನಿಶ್.
ಹೋಗಿ ಬಂದು ದಾರಿ ಹಿಡ್ದು ಹೋಗು.
ಹಾ, ಬಂದಾರ ಹಿಡ್ದು ಹೋಗು ಅಂತ.
ಹ್ಞೂ.
ಹ್ಮ್. ಅವ್ರು ಹೊಡೆದ್ರೆ ಹೊಡ್ಸ್ಕೊಳ್ತೀರಾ?
ಹಾಂ, ಮತ್ತೆ ರೀ
ಹ್ಮ್. ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರೇ ರೀ.
ಸಿದ್ದು ಮತ್ತೆ
ಹಾಂ, ದೊಡ್ಡ.
ಇನ್ನೊಂದು ಹುಡುಗನ?
ಹ್ಞೂ.
ಓಕೆ. ಇಲ್ಲಿ ನೀಲಿ ಕಲರು.
ನೀಲಿ ಕಲರ್ ಎಲ್ಲ.
ಹ್ಮ್.
ನೀಲಿ.
ಅಚ್ಚೆ ವಹಿಸ್ಕೊಂಡಿದ್ದೀರಾ?
ಹೌದು, ಹ್ಞೂ.
ಟ್ಯಾಟೂ.
ಅಂಚೆ ಬಟ್ಟೆ.
ಅಂಚೆ ಬಟ್ಟೆ. ಅಲ್ಲಿ ಅಲ್ಲೂ ಇದೆಯಲ್ಲ ಇನ್ನೊಂದು ಗಲ್ಲದಲ್ಲಿ.
ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಹ್ಞೂ.
ಹ್ಮ್. ಯಾವಾಗ ಹಾಕ್ಸ್ಕೊಂಡಿದ್ದದು?
ಸಣ್ಣವರು 7 ವರ್ಷ 9 ವರ್ಷ ಇದ್ರೆ ಹಾಕ್ತಾರೆ.
ಇದ್ದಾಗ.
ಹ್ಞೂ.
ಡೈರೆಕ್ಟ್ ಹಣೆಗೇನಾ? ಏನಕ್ಕೆ ಸುಮ್ಮನೆ ಕೈಯಲ್ಲಿ ತೋರಿಸಿ.
ನಾಳೆ ಸತ್ತಾಗ ಇದು ಒಂದೇ ಬರೋದ್ರಿ ಸಂಗಟ.
ಏನೇನು? ಓ, ಅದಕ್ಕೆ.
ನಾಳೆ ಸತ್ತಾಗ ಎಲ್ಲ ಬಿಚ್ಕೋತಾರ, ಇದೊಂದು ಮಾತ್ರ ಬರೋದು ನಮ್ಮ ಜೊತೆಗೆ.
ಹ್ಮ್ ಹ್ಮ್. ಹ್ಮ್. ಓ, ಕರೆಕ್ಟ್ ಅಲ್ಲ?
ಅಲ್ಲ ರೀ?
ಅದಕ್ಕೆ ಅದಕ್ಕೆ ಹಾಕೊಂಡಿದ್ದು.
ಏನಿದ್ದು ಏನು. ಹಾಂ, ಏನು ಇಲ್ಲಿ ಮಾಡ್ಸೇನಿ.
ಅದೇನು ಕೈಯಲ್ಲೂ ಮಾಡ್ಕೊಂಡಿದ್ದೀರಾ? ಏನಂತ? ಮಾನಪ್ಪ ಲವ್ you ಅಂತನಾ?
ಚಿತ್ರ ರೀ.
<laughs> ಲವ್ you Manappa ಅಂತ ಹಾಕ್ಸ್ಕೋಬೇಕಿತ್ತು.
ಏ, ಅವಾಗ ನಮ್ಮ ಮದುವೆ ಆಗಿತ್ತು ರೀ ಹಾಕ್ಸೋ.
ಅಲ್ಲ, ಮದ್ವೆ ಆದ್ಮೇಲೆ.
ಮದುವೆ ಆದ್ಮೇಲೆ ಹಾಕ್ಸೋದಿಲ್ಲ. ಯಾರು ಸೂಜಿ ಚುಚ್ಕೋಬೇಕು ರೀ?
ಹಾಕಿಸ್ <laughs>
ಅವಾಗ ಕೈ ಕಾಲು ಹಿಡಿದು ಚುಚ್ಚಾರ.
ಅವಾಗ ಹಿಡಿದು ಚುಚ್ಚಿಸಿದಲ್ಲ.
ಹ್ಞೂ, ಮತ್ತೆ ಸೂಜಿ ಹಚ್ಚಿರ್ತಾರೆ, ನಾಲ್ಕೈದು ಸೂಜಿ ಇರ್ತಾವೆ.
ಹ್ಮ್. ಅಲ್ಲ, ಆಮೇಲೆ ಮದ್ವೆ ಆದ್ಮೇಲೆ ಹಾಕ್ಬೋದಿತ್ತಲ್ಲ. ಇವಾಗ ಎಲ್ಲಾ ಹೆಂಡ್ತಿರು ಅಥವಾ ಗಂಡಂದ್ರು ಅವ್ರ ಲವ್ನ ಆ ಥರ ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಞೂ. ಹಾಂ.
ಲವ್ you ಅಂತ ಅವ್ರ ಹೆಸರು ಹಾಕೊಳ್ತಾರೆ. ನೀವ್ ಹಾಕ್ಬೋದಿತ್ತಲ್ಲ.
ನಮ್ಮ ಕಡೆ ಎಲ್ಲ ಇಲ್ಲ ರೀ ಅದು.
ಏನ್ ಇಲ್ಲ?
ಈಗ ನಡ್ದಾವ.
ಅದೇ ಇವಾಗ ಹಾಕ್ಸ್ಕೊಳ್ಳೋಣ.
ಇವಾಗೆಲ್ಲ ಹಾಕ್ಸೋತೀರಿ?
ಲವ್ you Manappa ಅಂತ.
ಹ್ಞೂ, ಯಾರು ಈಗ ನಾನೇನು.
ಹ್ಮ್. ಪ್ರೀತಿ ಇದೆ ಅಂತ ತೋರ್ಸ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ. ಅವ್ರು ಚುಚ್ಚಾರ ಬರಲ್ಲ ಈಗ.
ಚುಚ್ಚರೆ ಕರ್ಸ್ತೀವಿ ನಾವು ಇಲ್ಲಿ.
ಹಂಚಿ ಬಟ್ ಹಂಚಿ ಬಟ್ ಹಾಕೋರ ಇಲ್ಲ.
ಬೆಂಗಳೂರಲ್ಲಿ ಕರ್ಸ್ತೀವಿ.
ಎಲ್ಲಿಂದ ಬರ್ತಾರೆ?
ಹೊಸ ಡಿಸೈನು.
ಇಲ್ಲೆಲ್ಲ.
ಲವ್ you Monu ಅಂತ.
ಹ್ಞೂ, ಕರ್ಸಿ.
ಕರ್ಸೋಣ, ಹಾಕಿಸ್ಕೊಳ್ತೀರಾ?
ಹ್ಞೂ
ಅವ್ರಿಗೆ ಖುಷಿ ಆಗ್ಲಿ.
ಹ್ಞೂ. ಅವ್ರೇನು ಖುಷಿಯಾಗಿ ಎಲ್ಲಿ ಇರ್ತಾರೆ ಅವ್ರು? ಎಲ್ಲಿ ಹೋಗ್ಯಾರ?
ಯಾರಿಗ್ ಗೊತ್ತು, ಅಲ್ಲೋಗಿ ಮೇಲೆ.
ಅಲ್ಲಿ ಏನು ಕೆಲಸ ಮಾಡ್ತಾರೆ? ಅಲ್ಲಿನ ಕೆಲಸ ಹಚ್ತಾನತ್ರಿ.
ಅಲ್ಲೂ ಕೆಲಸ ಇರುತ್ತೆ ಅವ್ರಿಗೆ.
ಹ್ಞೂ, ಮತ್ತೆ ರೀ ಅಲ್ಲಿನ ಕೆಲಸ ಇರ್ತದೆ.
ಅಲ್ಲೊಂದು ಹೊಸ ಹುಡುಗಿನ ನೋಡ್ಕೊಂಡಿದ್ರೆ
ಹಾಂ, ನೋಡ್ಕೊ. ಅವ ಹೆಂಗೆ ನಗ್ತಾನ.
ಯಾರಿಗ್ ಗೊತ್ತು?
ಹ್ಞೂ, ನೋಡ್ಕೊತಾರೆ ಮತ್ತೆ ಅಲ್ಲಿ.
ಮಲ್ಲಮ್ಮ ಜೊತೆ ಇಷ್ಟು ವರ್ಷ ಇದ್ ಬೋರ್ ಆಯ್ತು.
ಹಾಂ ಹ್ಞೂ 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 ಹ್ಞೂ.
ಅಲ್ಲಿರ್ತಾರಲ್ಲ ರಂಬೆ, ಊರ್ವಶಿ, ಮೇನಕೆ ಅಂತ.
ಎಲ್ಲರೂ ಇರೋರು ಅಲ್ಲಿ.
ಹ್ಮ್. ಯಾರಾದ್ರೂ ಸೆಟಪ್ ಮಾಡ್ಕೊಂಡಿದ್ರೆ ಏನ್ ಮಾಡ್ತೀರಾ?
ಮಾಡ್ಕೊಳ್ಬಿಡ್ರಿ.
ಹಾ?
ಮಾಡ್ಕೊಳಕ್ಕೆ.
ಮಾಡ್ಕೊಳ್ಳಿ ಅಲ್ಲ, ಮಜಾ ಮಾಡ್ಲಿ ಅಂತನಾ?
ಹ್ಞೂ
ನಿಮ್ಗೆ ಖುಷಿನಾ?
ಹ್ಞೂ, ಖುಷಿ.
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 ಯಾಕೆ?
ಹ್ಞೂ.
ಅವರಲ್ಲಿ ಎಂಜಾಯ್ ಮಾಡಿದ್ರೆ?
ಗಂಡ ಗಂಡ ಇನ್ನೊಂದು ಸೆಟಪ್ ಮಾಡ್ಕೊಂಡ್ರೆ ಖುಷಿ ಅಲ್ಲ.
<laughs> ಗಂಡ ಇನ್ನೊಂದ್ ಸೆಟಪ್ ಮಾಡಿದ್ರೆ ಖುಷಿನಾ ನಿಮ್ಗೆ?
ಖುಷಿ ರೀ. ಹ್ಞೂ.
ಹ್ಮ್, ಖುಷಿ.
ಖುಷಿ ಇರ್ಬತ್ತೆ ಅಲ್ಲ.
ನೀವು ಹೋಗಿ ಧಮ್ಕಿ ಹಾಕಿ, ಜಗಳ ಮಾಡಿ.
ಹ್ಞೂ, ನಾವು ಹೋಗಿ ಜಗಳ ಮಾಡೋದು. ನನಗೆ ಅಲ್ಲಿ ಬಿಟ್ಟು ಬಿಟ್ಟು ಬಂದು ಇಲ್ಲಿ ಇನ್ನೊಂದು ಸೆಟಪ್ ಮಾಡ್ಕೊಂಡಿದ್ದೆ
ಓಕೆ ಅಂತೀರಾ?
ಅಲ್ಲ ರೀ. ಹ್ಞೂ.